ಎಲ್ಲರಿಗೂ ನಮಸ್ಕಾರ. ಇದು ವೆಡ್ನೆಸ್ಡೇ ವ್ಲಾಗ್. ಚಾಮುಂಡೇಶ್ವರಿ ಅಮ್ಮನವರು ನಾಳೆ ಹುಟ್ಟಿದಿನ. ಇವತ್ತು ನಾವು ದೇವಸ್ಥಾನಕ್ಕೆ ಬಂದಿರೋದು. ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗಿರೋದು. ಅದು ಮೆಟ್ಲುಗಳು ಹತ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡು ಹೋಗ್ತಾ ಇರೋದು. ಇದು ಮೊದಲನೇ ಸಾರಿ ಹೋಗಿರೋದು. ಇಲ್ಲಿ ಕೆಳಗಡೆ ಮೆಟ್ಲುಗಳ ಹತ್ರ ರಂಗೋಲಿ ಎಲ್ಲ ಹಾಕಿ ಇಲ್ಲಿ ಫಸ್ಟೇ ತೋರಿಸಿದ್ದಾರೆ ಯಾವ ಥರ ನಾವು ಮೆಟ್ಲುಗಳು ಹತ್ತು ಹೋಗಿ ಯಾವ ಥರ ಅರ್ಶಿನ ಕುಂಕುಮ ಇಟ್ಕೊಂಡು ಹೋಗೋದು ಅಂತೆಲ್ಲ ಫಸ್ಟೇ ತೋರಿಸಿದ್ದಾರೆ. ತುಂಬ ಜನ ಹೆಣ್ಮಕ್ಳುಗಳು ಇಲ್ಲಿ ರಂಗೋಲಿ ಎಲ್ಲ ಹಾಕಿ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಮೆಟ್ಲುಗಳಿಗೆ ಎಲ್ಲ ಹೋಗ್ತಾ ಇದ್ದಾರೆ. ಇಲ್ಲಿ ನಾವು ಹೇಳಬೇಕು ಅಂದರೆ 1000 ಮೆಟ್ಲಿದೆ. 1000 ಮೆಟ್ಲು ಹತ್ಕೊಂಡು ಹೋದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೋದು ಕೆಳಗಡೆಯಿಂದ. ಇಲ್ಲಿ ತುಂಬ ಜನ ಬೆಳಗಿನ ಟೈಮು ವಾಕ್ ಮಾಡೋರು, ಅಂದರೆ ಅಲ್ಲೇ ಸುತ್ತಮುತ್ತ ಇರೋರು, ಮೈಸೂರಲ್ಲಿ ಸುತ್ತಮುತ್ತ ಇರೋರು ವಾಕ್ ಮಾಡೋರು ಇಲ್ಲಿ ಬರ್ತಾರೆ. ಮೆಟ್ಲು ಹತ್ಕೊಂಡು 1000 ಮೆಟ್ಲು ಹತ್ಕೊಂಡು ವಾಕ್ ಮಾಡ್ಕೊಂಡು ಹೋಗಿ ಮತ್ತೆ ಕೆಳಗಡೆ ಇಳಿದು ಬರ್ತಾರೆ ತುಂಬ ಜನ. ಅದೇ ಥರ ಸೇವೆ ಮಾಡೋರು ಅಷ್ಟೇ. ಇಲ್ಲಿ ಮೆಟ್ಲುಗಳ ಹತ್ರ ಎಲ್ಲ ಗಲೀಜಾಗಿರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತು ಕೆಲವರು ಪೂಜೆ ಮಾಡೋರು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಹೋಗೋರು, ಕೆಲವೊಬ್ಬೊಬ್ರ ಕೈಲಾಗುತ್ತೆ. ತುಂಬ ಜನ ಇಲ್ಲಿ ಹರಕೆ ಮಾಡಿಕೊಂಡು 3 ಸಾರಿ ಬಂದು ಮೆಟ್ಲುಗಳು ಹತ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡು ಹೋಗ್ತೀವಿ ಅಂದರೆ ಹರಕೆ ಫಲಿಸ್ತದಂತೆ. ಹಾಗಾಗಿ ಇಲ್ಲೆಲ್ಲರೂ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಹೋಗ್ತಾ ಇದ್ದಾರೆ.
ಅಮ್ಮಗೆ ಇಲ್ಲೆಲ್ಲ ಊಟ ಅಡುಗೆ ಮಾಡ್ತಾರೆ. ಕರೆಕ್ಟಾಗಿ 1000 ಇದೆಯಾ? ಹೌದಾ? ಇದೇನು ಅಂದ್ಕೊಂಡು ನೀವು ಕುಂಕುಮ ಇಡ್ತಾ ಇರೋದು?
ನಿಮ್ಮ ಮನಸ್ಸಲ್ಲಿ ಏನಾದ್ರು ಅನ್ಕೊಂಡ್ರೆ ಆಗುತ್ತೆ.
ಒಳ್ಳೇದಾಗುತ್ತೆ.
ಆಗಿದೆ.
ಆಗಿದೆಯಾ? Thanks. ಇಲ್ಲಿ 300 ಆಯಿತಾ?
ಯಾವ ಕೈಯಲ್ಲಿ ಮೈದಲ್ಲಿ ಇಟ್ಕೊಂಡು ಹಿಂಗೆ ಇಟ್ಕೊಂಡು ಅಮ್ಮಂಗೆ ಹಚ್ಕೊಂಡು ಏನಾದ್ರು ಮರಿ ಹೊಡೆದು ಪೂಜೆ ಮಾಡ್ತಾರೆ.
ಹೇಳು ಹೇಳು ಜೋರಾಗಿ.
ಊಟ ಇಲ್ಲ. ಅಮ್ಮಂಗೆ ಹಚ್ಕೊಂಡು ಏನಾದ್ರು ಮರಿ ಹೊಡೆದು ಪೂಜೆ ಮಾಡಿ ನಾಲ್ಕು ಕಡೆ ದೀಪ ಹಚ್ತಾರೆ.
ಇಷ್ಟೊಂದು ಎನರ್ಜಿ ಇದೆ ನಿನ್ನ ಹತ್ರ.
ಅಲ್ಲಿ ಚಪ್ಪಲಿ ಹಾಕೊಂಡು ಮಾರುತಿ ತಗೊಂಡ್ರು. ವಾಕ್ ಬರ್ತಾ ಇರ್ತಾರಲ್ಲಮ್ಮ, ಡೈಲಿ ಹತ್ತಿ ಇಳದು ವಾಕ್ ಮಾಡ್ತಾರೆ. ಯಾವಾಗಲೂ ಓಪನ್ ಆಗಿರುತ್ತೆ, ಕ್ಲೋಸೇ ಇಲ್ಲ. ಇದು ಪುನೀತ್ ರಾಜ್ಕುಮಾರ್ ಹತ್ತಿ ಇಳಿದಿದ್ದಾರೆ.
ಸರಿ ಆಂಟಿ, ಆಂಟಿ.
ಏನಪ್ಪ ಆಂಟಿಗೆ?
ತಿರುಗಿ ಹೇಳ್ತೀನಿ, ಬಟ್ಟೆ ಒದ್ರಿ.
ಬೇಕಾದ್ರೂ ಇಲ್ಲಿ ಇದ್ದು ಕೂತಿದ್ದು ಕಡಲೆಪುರಿ ತಿನ್ಕೊಂಡು ಹೋಯ್ತಾ ಇದ್ದಿದ್ದು, ತೆಂಗಿನಕಾಯಿ ತಿನ್ಕೊಂಡು. ಇದು ಸಿಗಿ ಸೊಪ್ಪು ತಾನೆ? ಹಾಂ, ಸೀಗೆ ಸೊಪ್ಪು ಮೇಳ. ಹಾಂ, ಎಷ್ಟೊಂದು ಐತಿ ಕಣೋ ಅಕ್ಕ. ಸೀಗೆ ಸೊಪ್ಪು ನೋಡಕ್ಕ ಇದೆ. ಚಿಗುರು ಚಿಗುರು ತಿನ್ಬೋದು.
ಸರಿ.
1000 ಮೆಟ್ಲು ಹತ್ತಾರೆ.
ಭೈರೇಶ್ವರ ಸ್ವಾಮಿ.
ಮೂರು ವೆರೈಟಿಗೆ
ಯಾಕಪ್ಪ ಕಾಲು ನೋವು ಬರ್ತಾ?
ಸರಿ ಮತ್ತೆ ಆಯ್ತು. ಹೋದ್ಮೇಲೆ ಫೋನ್ ಮಾಡಿ. 200 ಕೊಟ್ರಾ?
ಹಾಂ. रुको नहीं, 2 मिनट।
ಏನು ಮಾಡ್ಲಿಲ್ಲ. ಗುಂಡು ಗುಂಡು.
ನೀಟಾಗಿ ಕುತ್ಕೊಳ್ಳ ಅರ್ಜುನ್.
ಏ, ಅವನಿಗೂ ನೋವು, ಬೆನ್ನು ನೋವು ಬರಲ್ಲ.
ಪಾಪ ಆರಾಮಾಗಿ ಕುತ್ಕೋನವನು. ಮೆಟ್ಲತ್ತಲ್ಲ ಏನಿಲ್ಲ, ಬೆನ್ನೋವಂತೆ.
ಕುಂತ್ಕೊ ನೀನು, ನೋಡ್ತೀನಿ. ಯಾಕಪ್ಪ ಈಗಲೇ ಮೆಡಿಕಲ್ ಅಂಗಡಿಗೆ ನಿನ್ನ ಮೆಡಿಕಲ್ ಅಂತ.
ಒಬ್ರೇ ಆರಾಮಾಗಿ ಹತ್ಬಿಡ್ಬೋದು, ಇವ್ನು ನಿಂತ್ಕೊಂಡು ಹೋಗಕ್ಕಾಗಲ್ಲ.
ಇರ್ಬೇಕಾ? ನೀರ್ ತಗೋ ನೀನು.
ಸುಸ್ತಾಗಲ್ವೇನೋ? ಎಷ್ಟೊತ್ತಿ ಕುತ್ಕೊಂಡೆ?
ನೀರ್ ತಗೋ.
ಏ, ರಿಬ್ಬನ್ ಆಗುತ್ತೆ.
ತೊಳಿ.
ಇಕ್ಕು ನೀನು. ಹ್ಞೂ.
ಬೆಳಿಗ್ಗೆ 5 ಗಂಟೆ 6 ಗಂಟೆಗೆಲ್ಲ ಹೋದರೆ ಬೆಳಗ್ಗೆ 8 ಗಂಟೆ 7:30 8 ಗಂಟೆ ಅಷ್ಟರಲ್ಲೆಲ್ಲ ದೇವ್ರ ದರ್ಶನ ಮಾಡೋಕ್ಕೆ ಬರ್ಬೋದು. ಅದು ಇವಾಗಂತೂ ಅಮ್ಮನವ್ರ ಜನ್ಮೋತ್ಸವ ಇರೋದ್ರಿಂದ ತುಂಬ ರಶ್ ಇದೆ. ಹೋಗಿ ನೈಟ್ ಹೋಗಿ ವಾಪಸ್ ಬಂದು ಮತ್ತೆ ಮಾರ್ನಿಂಗ್ ಹೋಗಿರೋದು. ಅದು ಮೆಟ್ಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಹೋಗಿ ದರ್ಶನ ಮಾಡಬೇಕಂತಂದ್ರೆ ಆಗಾಗಲೇ 7 ಗಂಟೆಗೆಲ್ಲ ತುಂಬ ರಶ್ ಇದ್ದರು ಜನ. ಅಂತೂ ಹೆಜ್ಜೆ ಇಡೋದಕ್ಕೆ ಅಲ್ಲಿ ಜಾಗ ಇರ್ತಾ ಇರಲಿಲ್ಲ. ಒಳಗಡೆ ಅಂತೂ ದರ್ಶನಕ್ಕೂ ಅಂತೂ ಹೇಳೋಕ್ಕಾಗ್ತಾಯಿಲ್ಲ. ಅದು ಟಿಕೆಟ್ ತೊಗೊಂಡು ಹೋದ್ರೂ ಅಷ್ಟೇ, ಒಳಗಡೆ ಹೋಗೋದಕ್ಕೆ ಜಾಗ ಇರ್ತಾ ಇರಲಿಲ್ಲ, ಅಷ್ಟು ರಶ್ ಇತ್ತು. ಆದ್ರೂ ಇಲ್ಲಿಂದ ಹೋಗಿ ಬೆಂಗಳೂರಿಂದ ಮೈಸೂರು ತನಕ ಹೋಗಿ ಅಮ್ಮನವ್ರ ದರ್ಶನ ಮಾಡಿದ್ರೆ ವಾಪಸ್ ಬಂದರೆ ಅದು ಒಂಥರ ನೆಮ್ಮದಿ ಇರಲ್ಲ ಅಲ್ವಾ. ಹಾಗಾಗಿ ಎಷ್ಟೇ ಕಷ್ಟ ಆದ್ರೂ ದರ್ಶನ ಮಾಡಲೇಬೇಕು ಅಂತ ಹೋಗಿರೋದು. ಮತ್ತು ಜನ್ಮೋತ್ಸವ ದಿವಸ ಫಸ್ಟ್ ಟೈಮ್ ಇದೇ ಏನೋ ಫಸ್ಟ್ ಟೈಮ್ ಹೋಗಿರೋದು ಅಮ್ಮನವ್ರ ಜನ್ಮೋತ್ಸವ. ಅಂದರೆ ಗುರುವಾರ ಹೋಗೋಕ್ಕಾಗಲ್ಲ ಅಂತ ಹೇಳಿ ಹಿಂದಿನ ದಿನ ಬುಧವಾರನೇ ಹೋಗಿರೋದು. ಆಗಾಗಲೇ ಎಲ್ಲ ಸೆಲೆಬ್ರೇಷನ್ ಎಲ್ಲ ಜೋರಾಗೆ ನಡೀತಾ ಇತ್ತು ದೇವಸ್ಥಾನದಲ್ಲಿ. ತುಂಬಾ ರಶ್ ಇದ್ದರು ಜನ. ಎಲ್ಲೆಲ್ಲಿಂದ ಬಂದಿದ್ರು ಅಂತ ಎಲ್ಲ ಏನು ಗೊತ್ತಿಲ್ಲ. ಆದರೆ ಆಗಾಗಲೇ ನಾವು ಹೋಗೋ ಅಷ್ಟರಲ್ಲೇ ತುಂಬ ಜನ ಇದ್ದರು ಅಲ್ಲಿ. ಅಂದರೆ ಮೆಟ್ಲು ಹತ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಹರ್ಷಿಕಾ ಪೂಣಚ್ಚನೂ ಇದ್ದರು. ಆದರೆ ಅವ್ರು ವೀಡಿಯೋ ಎಲ್ಲ ಮಾಡೋದಕ್ಕೆ ಆಗಿಲ್ಲ. ಸಡನ್ನಾಗಿ ಅವ್ರು ಯಾರು ಅಂತಲೂ ಗೊತ್ತೇ ಆಗಿಲ್ಲ. ಆಮೇಲೆ ಸ್ವಲ್ಪ ಮುಂದೆ ಬಂದಮೇಲೆ ಗೊತ್ತಾಗಿರೋದು ಅವರು ಹರ್ಷಿಕಾ ಪೂಣಚ್ಚ ಅಂತ ಯಾರೋ ಬೇರೆಯವ್ರು ಹೇಳ್ತಾ ಇದ್ದಾಗ ಅವಾಗ ತಿರುಗಿ ನೋಡಿದ್ದು ನಾವು. ಅಂದರೆ ನಮ್ಗೆ ಅಷ್ಟೊಂದು ಅವ್ರ ಮುಖನೂ ಕಾಣಿಸ್ತಾ ಇರಲಿಲ್ಲ. ಪುನೀತ್ ಅವರು ಅವಾಗ ಎಲ್ಲ ವಾಕ್ ಮಾಡ್ತಾ ಇದ್ದಿದ್ದು, ಅಲ್ಲಿ ಮೆಟ್ಲು ಹತ್ಕೊಂಡು ಹೋಗಿ ಬರ್ತಾ ಇದ್ದಿದ್ದಂತೆ. ಹೇಗೋ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಅಷ್ಟು ಕಷ್ಟಪಟ್ಕೊಂಡು ಹೋಗಿದ್ದಕ್ಕೂ ದರ್ಶನ ಅಂತೂ ತುಂಬಾ ಚೆನ್ನಾಗಿ ಆಯಿತು. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. Thank you.